ಸಂತಾನೋತ್ಪತ್ತಿಯ ಭಾಗ. ಇದು ತೊಟ್ಟು, ಇದು ಪುಷ್ಪಪೀಠ, ಇದು ಪುಷ್ಪಪತ್ರ, ಇದು ಪುಷ್ಪದಳ, ಶಲಾಕೆ ನಳಿಕೆ, ಇದು ಕೇಸರಿ, ಇದು ಕೇಸರ, ಇದು ಹೂವಿನ ಗಂಡು ಭಾಗ, ಇದು ನಳಾಕೆ, ಇದು ಹೂವಿನ ಹೆಣ್ಣು ಭಾಗ, ಶಲಾಕೆ, ಇದು ಹೂವಿನ ಹೆಣ್ಣು ಭಾಗ. ಇದು ಅಂಡಾಶಯ, ಇದರ ಒಳಗೆ ಇರುವುದು ಅಂಡಕ.
ಪುಷ್ಪ, ಪುಷ್ಪತೊಟ್ಟು, ಪುಷ್ಪಪೀಠ, ಪುಷ್ಪಪತ್ರ, ಪುಷ್ಪದಳ, ಶಲಾಕ ನಳಿಕೆ, ಕೇಸರ ಶಲಾಕೆ. ಇದು ಹೂವಿನ ಗಂಡು ಭಾಗ, ಇದು ಹೂವಿನ ಹೆಣ್ಣು ಭಾಗ. ಇದು ಅಂಡಾಶಯ, ಇದರೊಳಗಿರುವುದು ಅಂಡಕ.
ಇದು ತೊಟ್ಟು, ಪುಷ್ಪಪೀಠ, ಪುಷ್ಪಪಾತ್ರೆ, ಪುಷ್ಪದಳ, ಶಲಾಕೆ ನಳಿಕೆ, ಹೂವಿನ ಕೇಸರ, ಹೂವಿನ ಗಂಡು ಭಾಗ, ಶಲಾಕೆ ಇದು ಹೂವಿನ ಹೆಣ್ಣು ಭಾಗ, ಅಂಡಾಶಯ, ಇದರ ಒಳಗಡೆ ಇರುವುದು ಅಂಡಕ.